ಸ್ನೇಹಿತರೆ, ಇಲ್ಲಿ ಸಾಗರದ ಬೂತ್ ನಂಬರ್ ಎಷ್ಟಿದು?
ಹನ್ನೆರಡು
ಅರವತ್ತೊಂದು ಅರವತ್ತೆರಡು.
ವಾರ್ಡ್ ನಂಬರು
ವಾರ್ಡ್ ಹನ್ನೆರಡು ಹದಿನಾಲ್ಕು.
ಹದಿನಾಲ್ಕು ಅಲ್ಲ ಹದಿನಾಲ್ಕು ಹನ್ನೆರಡು
ಹದಿನಾಲ್ಕು. ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರಾದ ಲಲಿತಮ್ಮನವರು, ಪುರಸಭೆಯ ಮಾಜಿ ಉಪಾಧ್ಯಕ್ಷರಾದ ಕಾಸಿಂರವರು, ನಮ್ಮ ಬಾಳಕೆ ಚಂದ್ರಣ್ಣ ಅವರು ಮತ್ತು ವೆಂಕಟೇಶ್ ಅವರು, ಲಕ್ಷ್ಮಣ್ರವರು ಇವರೆಲ್ಲ ಇದನ್ನು ಕ್ಯಾಮ್ರಾಕ್ಕೆ ಸಿಕ್ಕಿದ್ದಾರೆ.
ಹಾಂ ಹಾಂ ಲಕ್ಷ್ಮಣ ಅವರು. ಹಾಂ,
ಹೇಗೆ ನಡೀತಿದೆ ಚುನಾವಣೆಯ ಮತದಾನ ಒಟ್ಟಾರೆಯಾಗಿ ನಿಮ್ಮ ಕಾಂಗ್ರೆಸ್ ಪರವಾಗಿ?
ಚೆನ್ನಾಗಿದೆ.
ಸರಿ.
ಹಾಂ ಹಾಂ ಹೇಳಿ ಮೇಡಮ್ ಅವರೇ.
ಮಾತಾಡಬೇಡ, ಬರೀ
ಇವತ್ತು ಅರವತ್ತೊಂದು ಮತ್ತು ಅರವತ್ತೆರಡನೇ ಬೂತಿನ
ಬಾ ಇವನೇ.
ಹ್ಞೂ ಹಾಂ
ಚುನಾವಣೆಯಲ್ಲಿ ಮತದಾರರು ತುಂಬಾ ಉತ್ಸಾಹದಿಂದ ಬಂದು ವಾಲಂಟಿಯರ್ ಆಗಿ ಮತದಾನವನ್ನ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಾನು ಅರವತ್ತೊಂದು ಅನ್ ಅರವತ್ತೆರಡನೇ ಬೂತಿನ ಪರವಾಗಿ ಅವರು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ತಿಳಿಸ್ತೇನೆ.
ಮೇಡಮ್, ಇದೇನು ಈಗಾಗಲೇ ಬೆಳಗ್ಗೆ ಒಂದು ಜಾವನೆ ಏನೋ ಒಂದು ಒಂದು ಮಾಹಿತಿ ಬಂತು, ವಿತ್ಡ್ರಾ ಮಾಡಿದ್ವಿ ಅಂತ ಕನ್ನಡ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಹರಡಿಸಿದ್ರು ಅಂತ ಹೇಳಿ, ಏನು ಅದ್ರ ಬಗ್ಗೆ ಏನು ಹೇಳ್ತಾರೆ?
ಅದೇ
ಅದು ನಿಜವಾಗ್ಲೂ ಸುಳ್ಳು, ಫೇಕ್ ಅದು.
ಹಾಂ ಹಾಂ
ಯಾಕೆಂದ್ರೆ ನಾವು ಅವರ ಸಂಬಂಧ ಸೊಸೆ ಹತ್ರನೇ ಮಾತಾಡಿದ್ದಾರೆ, ಅವರ ರಿಲೇಷನ್ ಮಾತಾಡಿದಾಗೆ ಇಲ್ಲ ಮಾರೇ ಇದು ಸುಳ್ಳು ಸುದ್ದಿ ಹಚ್ಚಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಖುದ್ದಾಗಿ ಅವರ ಸೊಸೆ ಮನೆಯ ಒಂದು ಕುಟುಂಬದ ಸದಸ್ಯರೇ ಹೇಳಿರ್ತಕ್ಕಂಥ ವಿಚಾರ ನಮಗೆ ತಿಳಿದು ಬಂದಿದೆ.
ಹಾಂ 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 ಹಾಂ
ಯಾಕೆಂದ್ರೆ ಬಿಜೆಪಿ ಅವ್ರದ್ದು ದೇಶದಾದ್ಯಂತ ನಾವು ನೋಡ್ತಾ ಇದೀವಿ, ಸುಳ್ಳು ಸುದ್ದಿಗಳನ್ನ ಹಬ್ಸ್ತಕ್ಕಂಥದ್ದು, ಒಂದ್ ರೀತಿ ಕೋಮು ಗಲಭೆಯನ್ನ ಕೆರಳಿಸ್ತಕ್ಕಂಥದ್ದು ಮತ್ತು ಈ
ಹಾಂ ಮಹಿಳಾ ವಿರೋಧಿಯಾಗಿ ಮಾತಾಡೋದು.
ವಿರೋ ಮಹಿಳಾ ವಿರೋಧಿಯಾಗಿ ಮಾಡ್ತಕ್ಕಂಥ ಕೆಲಸಗಳನ್ನೇ, ಜನ ವಿರೋಧಿಯಾಗಿರ್ತಕ್ಕಂಥ ಕೆಲಸಗಳನ್ನೇ ಅವ್ರು ಮಾಡಿದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ನಾವು ನೋಡಿದೀವಿ. ಆದ್ರಿಂದ ಮೋದಿ ಅವರು ಯಾವುದೇ ಅಭಿವೃದ್ಧಿ ಕೆಲಸಗಳು ಹತ್ತು ವರ್ಷದಲ್ಲಿ ಇಲ್ಲ.
ಮಾಡಿ
ಯಾಕಂದ್ರೆ ಜಿ ಎಸ್ ಟಿಯನ್ನ ಜನಸಾಮಾನ್ಯರ ತಲೆ ಮೇಲೆ ಹಾಕಿ ಅವರು ಬದುಕನ್ನ ಒಂದು ಹೀನಾಯ ಸ್ಥಿತಿಗೆ ತಳ್ಳುವಂತ ಕೆಲಸವನ್ನ ಮೋದಿ ಆಡಳಿತ ಅವಧಿಯಲ್ಲಿ ಆಗಿದೆ. ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ಅವ್ರಿಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಬಡವರ ಒಂದು ಬದುಕನ್ನ ಒಂದು ಸುಸ್ಥಿತಿಗೆ ತರ್ತಕ್ಕಂಥ ಕೆಲಸವನ್ನ ಮಾಡಿದೆ, ಬಡವರಿಗೆ ಸಹಾಯವನ್ನ ಮಾಡಿದೆ. ನಮ್ಮ ಗ್ಯಾರಂಟಿ ಕಾರ್ಡು, ಗೃಹಲಕ್ಷ್ಮಿ ಯೋಜನೆ ಅಂತಕ್ಕಂಥ ಯೋಜನೆ ಮತ್ತು ಶಕ್ತಿ ಯೋಜನೆ ಇರ್ಬೋದು, ವಿದ್ಯುತ್ತನ್ನ ಉಚಿತವಾಗಿ ಇನ್ನು ಇನ್ನೂರು ವೋಲ್ಟ್ಸ್ ಕೊಡ್ತಕ್ಕಂಥ ಯೋಜನೆ ಇರ್ಬೋದು, ಯುವ ನಿಧಿ ಅಂತಕ್ಕಂಥ ಕಾರ್ಯಕ್ರಮ ಯುವಕರಿಗಾಗಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವುಗಳು ಕೂಡ ನಮ್ಮ ಮತದಾರರ ಮೇಲೆ ಹೆಚ್ಚು ಪ್ರಭಾವವನ್ನ ಬೀರಿದೆ.
ಕರೆಂಟ್
ಆದ್ರಿಂದ ಮತದಾರರು ಏನ್ ಹೇಳ್ತಾರೆ ಅಂದ್ರೆ, ಸರ್ಕಾರ ಇವತ್ತು ನೇರವಾಗಿ ಜನರಿಗೆ ಸಹಾಯ ಮಾಡಿರೋದ್ರಿಂದ, ಅದರಲ್ಲೂ ನೀವು ಉಚಿತ ವಿದ್ಯುತ್ ಇದೆ ನೋಡ್ರಿ, ಅದು ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇಲ್ಲದೆ ಮಾಡಿರ್ತಕ್ಕಂಥ ಒಂದು ಯೋಜನೆ ಆಗಿರೋದ್ರಿಂದ ಬಹಳಷ್ಟು ಜನ ನಮ್ಮ ಸರ್ಕಾರದ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನ ಇಟ್ಕೊಂಡು ಇವತ್ತು ಅತ್ಯಂತ ಹುಮ್ಮಸ್ಸಿನಿಂದ ಒಂದು ಖುಷಿಯಾಗಿ ಮತದಾನವನ್ನ ಮಾಡಿದ್ದಾರೆ.
ಕಾಸಿಂ ಸಾಹೇಬ್ರೆ, ಈ ಸುಳ್ಳು ವಿಡಿಯೋಗಳ ಬಗ್ಗೆ, ಫೇಕ್ ಬಗ್ಗೆ ಏನ ಏನು ಹೇಳ್ತೀರಾ?
ಹಾ, ಇಲ್ಲಿ ಆ ಬಿಜೆಪಿ ಅವರಿಗೆ ಇದೇ ಕೆಲಸ, ದೇಶದಾದ್ಯಂತ ಇನ್ನೊಬ್ಬರ ಮೇಲೆ ಅಪವಾದನೆ ಹೊರಿಸಿ ಸುಳ್ಳು ಫೇಕ್ ನ್ಯೂಸನ್ನು ಮಾಡೋದು ಅದು.
ಹಾಂ ಹಾಂ
ಇಲ್ಲಿ ನಮ್ಮ ಅರವತ್ತೊಂದು ಅರವತ್ತೆರಡನೇ ಇಸ್ವಿಯಲ್ಲಿ ಬೂತ್ನಲ್ಲೂ ಕೂಡ
ಸಂಬಂಧಿಕರು ಅವರೇ
ಹಾಂ
ಆ ಅದೇ ಪ್ರಚಾರ ಮಾಡ್ತಾ ಇದ್ದಾರೆ.
ಸಂಬಂಧಿಕರು
ಹಾಂ
ಹೇಗೆ ಈಶ್ವರಪ್ಪನವ್ರು ವಾಪಸ್ ತಗೊಂಡ್ಬಿಟ್ರು, ಮೇಘರಾಜ್ ಅವರ ಫೋಟೋನ, ಮೇಘರಾಜ್ ಮತ್ತೆ ಈಶ್ವರಪ್ಪನವ್ರ ಫೋಟೋ ಪಕ್ಕದಲ್ಲಿ ಯಾವ ಹಳೆಯ ಫೋಟೋ, ಅವ್ರ ಕಾರ್ಯಕರ್ತರು ಅವ್ರ ಫೋಟೋ ಹಾಕಿ ಈ ಥರ ಇದು ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ನಾನು ಕಣದಲ್ಲಿ ಇದ್ದರೆ ಕಾಂಗ್ರೆಸ್ ಗೆಲ್ಲತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಇವತ್ತು ವಾಪಸ್ ತಗೊಂಡೇನೆ, ಎಲ್ಲ ಕಾಂಗ್ರೆಸ್ ಇದಕ್ಕೆ ಬಿ ಜೆ ಪಿ ಓಟ್ ಹಾಕಿ ಅನ್ನೋದನ್ನ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ.
ಹಾಂ ಹ್ಞೂ ಹಾಂ ಹ್ಞೂ ಹಾಂ ಹಾಂ
ಕಂಪ್ಲೀಟ್ ಸಂಪೂರ್ಣವಾದ ಸುಳ್ಳು ಮಾಹಿತಿಯನ್ನ ಅಂತೇಳಿ
ಹಾಂ
ಅಲ್ಲ, ಅವ್ರ ರಿಲೇಷನ್ ಅಲ್ಲ, ಅವ್ರ ರಿಲೇಷನ್ ಬಂದಿದ್ರು, ವೋಟರ್ ವೋಟರ್ ಇಲ್ಲಿ.
ನಮಗೂ ಮಾ ನಾವು ಅವರ ಅವರ ಹತ್ತಿರದ ಸಂಬಂಧಿಕರ ಹತ್ರನೇ ನಾವು ಫೋನ್ ಮಾಡಿ ಕೇಳಿದ್ವಿ.
ಹಾಂ ಹಾಂ ಹಾಂ
ಹತ್ತಿರದ ಸಂಬಂಧಿಕರ ಹತ್ರ ಕೇಳಿದ್ರೆ ಇದು ಅದೆಲ್ಲ ಮಾಹಿತಿ ಸುಳ್ಳೆ, ಅವ್ರ ಕಣದಲ್ಲಿ ಇದ್ದಾರೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಗೊತ್ತಾಯ್ತು.
ಹಾಂ
ಅದು ಅವರ ಸ್ವಭಾವ.
ಹಾಂ
ಅವರು ದೇಶದಾದ್ಯಂತ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸಿ ಅಥವಾ ಇನ್ನೊಂದು ಸುಳ್ಳು ಸುದ್ದಿ ಹರಡಿಸಿ ಈ ಥರ ರಾಜಕಾರಣ ಮಾಡಿ ಇವತ್ತು ದೇಶದ ಚುಕ್ಕಾಣಿ ಹಿಡಿದಾರೆ. ಆ ಚುಕ್ಕಾಣಿಯಲ್ಲಿ ಫಾಲ್ಸನ್ನ ಸುಳ್ಳನ್ನ ಹೇಳಿ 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 ದೇಶದ ಜನರಿಗೆ ಅದು ಮಾಹಿತಿಯನ್ನ ಕಂಪ್ಲೀಟ್ ಗೊತ್ತಾಗಿದೆ. ಹಾಗಾಗಿ ಕಾಂಗ್ರೆಸ್ ಬಹಳ ಗೆಲ್ಲತ್ತೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಚಂದ್ರಣ್ಣ, ಹಾಂ
ಇವತ್ತು ಮತದಾನ ಸಮಾಧಾನವಾಗಿ ಬಲ ಚೆನ್ನಾಗಿ ನಡೆದಿದೆ.
ಹಾಂ
ಎಲ್ಲರೂ ಸಂತೋಷದಿಂದ ಓಟೆಲ್ಲ ಮಾಡಿದ್ದಾರೆ, ಮತದಾನ ಮಾಡಿದ್ದಾರೆ.
ಹಾಂ ಹಾಂ
ಅದು ನಮಗೆ ಹೆಮ್ಮೆ ಹೆಮ್ಮೆ ಆಗಿದೆ. ಮತ್ತು ನಮ್ಮ ಐದು ಗ್ಯಾರಂಟಿ ಏನಿದೆ ಇವತ್ತು ಆ ಕೆಲಸ ಮಾಡ್ತದೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ.
ಹಾಂ ಹಾಂ ಹೇಳ್ರಿ.
ಹೆಣ್ಣುಮಕ್ಕಳು ಹೆಣ್ಮಕ್ಳು ಭಾರಿ ಸಂಖ್ಯೆಯಲ್ಲಿ ಖುಷಿ ಸಂತೋಷದಿಂದ ಬಂದು ವೋಟ್ ಮಾಡಿದ್ದಾರೆ.
ಹಾಂ ಹಾಂ
ಅದೇ ಒಂದು ನಮಗೆ ನೆಮ್ಮದಿ ಇದೆ.
ಹೇಳ್ರಿ.
ನಮಸ್ಕಾರ भाइयों बहनों, नमस्कार. कर्नाटक कर्नाटक कांग्रेस गारंटी है.
ವೆಂಕಟೇಶ್ ಹೇಳಿ. ಇವರು ಕಾಂಗ್ರೆಸ್ಸಿನ ಬಹಳ ಕಾಲದಿಂದ ಕಾಂಗ್ರೆಸ್ಸಿನ ಕಟ್ಟ ಕಾರ್ಯಕರ್ತರು ಇವರು.
ನಾವು ಏನಪ್ಪ ಅಂದರೆ, ನಾವು ಬೂತ್ ಮಟ್ಟದಿಂದ ಕೆಲಸ ಮಾಡೋರು.
ಹಾಂ
ನಾವು ಬೂತ್ ನೆಲದ ಮಟ್ಟದಿಂದ ಏನು ಈಗ ಓಟು ನಮ್ಗೆ ಏನು ಬೂತ್ ಅಧ್ಯಕ್ಷ ಅಂತ ಹೇಳಿದ್ರೆ, ನಾನು ಒಬ್ಬ ಕಾರ್ಯಕರ್ತನಾಗಿ ಒಂದು ಒಂದು ಓಟು ಎಲ್ಲಿದೆ ಅಂತ ಹೇಳಿ ತಳ್ಕೊಬಂದು ನಾನು ಬೂತಿಗೆ ತಲುಪಿಸೋ ಜವಾಬ್ದಾರಿ ನಂದು.
ಹಾಂ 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 ಹಾಂ
ನಾನು ಕಾಂಗ್ರೆಸ್ ಪಕ್ಷದ ಏನು ಕೆಲಸ ಮಾಡ್ಬೋದು ಅಷ್ಟೊಂದು ಕೆಲಸ ಮಾಡ್ಬೋದು. ನಾವು ಯಾಕೆ ಈ ಕೆಲಸ ಮಾಡ್ತೀವಿ ಅಂದರೆ, ಬಡವರ ಪಕ್ಷ ಅನ್ನೋದು ಒಂದು ಕಾಂಗ್ರೆಸ್ ಪಕ್ಷ ಅನ್ನೋದು ಒಂದು ಬಡವರ ಪಕ್ಷ, ಒಂದು ನೀತಿ ಸಿದ್ಧಾಂತ ಇರುವಂಥ ಪಕ್ಷ, ತತ್ವ ಸಿದ್ಧಾಂತ ಇರುವಂಥ ಪಕ್ಷ. ಅದಕ್ಕೋಸ್ಕರ ನಾವು ಈ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ. ನಾವು ಇದೇ ಕಾರಣಕ್ಕೋಸ್ಕರ ನಾವು ಬಡವರನ್ನ, ಅಲ್ಲ ಈ ಅಲ್ಪಸಂಖ್ಯಾತರನ್ನ, ಆಮೇಲೆ ಎಸ್ ಸಿ ಇವರನ್ನೆಲ್ಲ ನಾವು ತಿಳಿಸಿ ಹೇಳಿ ನಾವು ಬೂತಿಗೆ ತಂದು ಓಟ್ ಮಾಡೋ ಕೆಲಸ ಮಾಡ್ತಾ ನನ್ನ ಕರ್ತವ್ಯ.
ಓಕೆ, ಧನ್ಯ ಓಕೆ ಧನ್ಯವಾದಗಳು.